ಕಟಕ ರಾಶಿಯಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯ ಹೇಗಿರುತ್ತೆ ಅಂದ್ರೆ, ಡಿಸೆಂಬರ್ ಒಂದರಿಂದ ಶುಕ್ರ ಗ್ರಹನು ಧನು ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಇದು ನಿಮ್ಮ ಆರನೇ ಮನೆಯನ್ನ ಪ್ರಭಾವಿಸುತ್ತೆ. ಇದರ ಪ್ರಭಾವದಿಂದಾಗಿ ಈ ತಿಂಗಳು ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಕೊಡಿ. ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಒತ್ತಡ ಆಗ್ಬೋದು. ಅದೇ ರೀತಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣ್ಬೋದು. ವೈದ್ಯರನ್ನ ಸಂಪರ್ಕಿಸಿ, ನಿರ್ಲಕ್ಷ್ಯ ಮಾಡಬೇಡಿ. ಇನ್ನು ನಿಮ್ಮ ಕರ್ತವ್ಯಗಳಲ್ಲಿ ಆದಷ್ಟು ಶ್ರಮ ಹೆಚ್ಚಿಸ್ಬೇಕಾಗುತ್ತೆ. ನೀವು ಹೂಡಿದ ಶ್ರಮಕ್ಕೆ ಉತ್ತಮ ಫಲಿತಾಂಶ ಸಿಕ್ಕೇ ಸಿಗತ್ತೆ. ಇನ್ನು ಸಹೋದ್ಯೋಗಿಗಳ ಜೊತೆ ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ನಡೆಯೋದು ತುಂಬಾ ಮುಖ್ಯ ಆಗತ್ತೆ. ಇನ್ನು ಮಂಗಳ ಗ್ರಹನು ವೃಶ್ಚಿಕ ರಾಶಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಸಂಚಾರವನ್ನ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಇದರಿಂದ ಪ್ರೀತಿ ಪ್ರೇಮ ವಿಷಯಕ್ಕೆ ಬಂದಾಗ ಲವ್ ಪ್ರಮೋಷನ್ ಆಗುತ್ತೆ. ನಿಮ್ಮ ಕ್ರಿಯಾಶೀಲತೆಯು ಮುಖ್ಯ ಪಾತ್ರ ವಹಿಸ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಸಮಯದ ಉದ್ದಕ್ಕೂ ಒತ್ತಡ ಹೆಚ್ಚಿರುತ್ತೆ. ಹೆಚ್ಚಿನ ಗಮನ ಕೊಟ್ಟು ಓದೋದು ತುಂಬಾ ಮುಖ್ಯ ಆಗುತ್ತೆ. ಹೆಚ್ಚು ಅಂಕಗಳು ಬರ್ಲೇ ಬರ್ಬೇಕು ಅಂದ್ರೆ ಚೆನ್ನಾಗಿ ಓದ್ಲೇಬೇಕಲ್ವಾ. ಇನ್ನು ತಕ್ಷಣದ ನಿರ್ಧಾರವನ್ನ ತೆಗೆದುಕೊಳ್ಳುವ ಬದಲು ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳೋದು, ಮುಂದುವರಿಯೋದು ತುಂಬಾ ಅವಶ್ಯಕ ಆಗುತ್ತೆ. ಇನ್ನು ಬುಧ ಗ್ರಹನು ಹಿಮ್ಮುಖವಾಗಿ ಚಲನೆಯನ್ನ ಮಾಡ್ತಾನೆ ಡಿಸೆಂಬರ್ ಹದಿನಾಲ್ಕರಿಂದ. ಈ ಸಮಯದಲ್ಲಿ ಹಳೆಯ ಡೀಲ್ಗಳನ್ನ ಮರುಪರಿಶೀಲಿಸಲು ಮತ್ತು ಆ, ಇದು ಒಂದು ಉತ್ತಮ ಸಮಯ ಅಂತಾನೆ ಹೇಳ್ಬೋದು. ಇನ್ನ ಸಂಬಂಧಿಕರುಗಳ ಜೊತೆ ಮಾತನಾ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಎಚ್ಚರದಿಂದ ಮಾತಾಡಿ. ಕೆಲವು ನಿಮ್ಮ ನೀವು ಆಡೋ ಮಾತುಗಳು ಕೆಲವರಿಗೆ ತಪ್ಪಾರ್ಥನಾರು ಕೊಡಬಹುದು. ಹಾಗಾಗಿ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಗಲಾಟೆಗಳು ಉಂಟಾಗಬಹುದು, ನೋಡ್ಕೊಂಡು ಮಾತಾಡಿ. ಇನ್ನು ಹಣಕಾಸು ನಿರ್ವಹಣೆ ಮಾಡೋದಾದ್ರೆ ಅತಿಯಾದ ಖರ್ಚು ಅಥವಾ ದೊಡ್ಡ ಹೂಡಿಕೆಗೆ ಇನ್ನು ಸಮಯ ಸೂಕ್ತ ಅಲ್ಲ ಈ ಟೈಮು. ಹಳೆಯ ಯೋಜನೆಗಳಿಂದ ಸ್ವಲ್ಪ ಲಾಭ ಕಂಡುಬರುತ್ತೆ, ನೋಡ್ಕೊಂಡು ವ್ಯವಹಾರ ಮಾಡಿ. ಇನ್ನು ಕಟಕ ರಾಶಿಯವರ ಶುಭ ದಿನಗಳಿಗೆ ಬಂದ್ರೆ ಮದುವೆ ಸಂಬಂಧಪಟ್ಟಂತ ದಿನಾಂಕಗಳು ಅಂದ್ರೆ ಡಿಸೆಂಬರ್ ನಾಲ್ಕು, ಒಂಬತ್ತು, ಹದಿನೈದು, ಇಪ್ಪತ್ತೆರಡು. ಶುಭ ಕಾರ್ಯಗಳು ಡಿಸೆಂಬರ್ ಐದು, ಹತ್ತು, ಹದಿನೆಂಟು, ಇಪ್ಪತ್ತ್ಮೂರು. ಹಾಗೆ ಗೃಹ ಪ್ರವೇಶ ಮಾಡಬೇಕು ಅಂತ ಇರೋರಿಗೆ ಡಿಸೆಂಬರ್ ಮೂರು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ನಾಲ್ಕು. ಇನ್ನು ಅಶುಭ ದಿನಗಳು ಅಂದ್ರೆ ಡಿಸೆಂಬರ್ ಆರು, ಹನ್ನೆರಡು, ಇಪ್ಪತ್ತು, ಇಪ್ಪತ್ತೈದು. ಈ ದಿನಗಳಲ್ಲಿ ದೊಡ್ಡ ನಿರ್ಧಾರಗಳನ್ನು ತಳ್ಳಿ ಹಾಕಿ, ಸ್ವಲ್ಪ ದಿನ ಮುಂದಕ್ಕೆ ಹಾಕಿ. ಈ ಕಟಕ ರಾಶಿಯವರ ಸಮಸ್ಯೆಗಳ ಪರಿಹಾರಕ್ಕಾಗಿ ಚಂದ್ರದೇವರ ಆರಾಧನೆಯನ್ನ ಮಾಡಿ. ಓಂ ಸೋಮಾಯ ನಮಃ ಎಂಬ ಮಂತ್ರವನ್ನ ಪ್ರತಿ ಸೋಮವಾರ ಪಠಣ ಮಾಡಿ. ಇನ್ನು ನಾಗದೇವರ ಪೂಜೆಯನ್ನ ಮಾಡಿ. ನಾಗದೇವರಿಗೆ ವಿಶೇಷವಾಗಿ ಅಭಿಷೇಕ ಮಾಡಿಸಿ ನಿಮ್ಮ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಕಾಣಬಹುದು. ದೇವಿಯನ್ನ ಆರಾಧನೆ ಮಾಡಿ. ಓಂ ಶ್ರೀ ದುರ್ಗಾಯೈ ನಮಃ ಎಂಬ ಮಂತ್ರವನ್ನ ಪಠಣ ಮಾಡಿ. ಈ ಮಂತ್ರದಿಂದ ಶಕ್ತಿಯನ್ನ ವೃದ್ಧಿ ಮಾಡುತ್ತದೆ.
ಹೊಸ ಯೋಜನೆಗಳಿಗೆ ಮುನ್ನೋಟ ಹಾಕಿ, ಆದರೆ ತಕ್ಷಣದ ನಿರ್ಧಾರ ಕೈಗೊಳ್ಳೋದು ಬೇಡ. ಕುಟುಂಬದ ಜೊತೆ ಹೆಚ್ಚು ಸಮಯವನ್ನ ಕಳೆಯಿರಿ, ಇದು ನಿಮ್ಮ ಮನಸ್ಸಿಗೆ ಶಾಂತಿ ತರಬಹುದು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದ್ರಿಂದ ತಿಂಗ್ ಈ ತಿಂಗಳು ಉತ್ತಮವಾಗಿ ಮುಗಿಯಬಹುದು. ಧನ್ಯವಾದಗಳು.